ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಮತ್ತು 2010 KPSC gazetted probationers ನೇಮಕಾತಿ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಗೆಜೆಟೆಡ್ ಪ್ರೊಬೇಷನ್ ಅಂದರೆ KAS ನೇಮಕಾತಿ. ಆಯ್ಕೆಯಾದಂಥ ಹುದ್ದೆಗಳು ಎಡಬದಿಯಲ್ಲಿರ್ತಕ್ಕಂಥವು ಮತ್ತು ಸಂದರ್ಶನಕ್ಕೆ ಹಾಜರಾದಂಥದ್ದು ರೈಟ್ ಸೈಡಲ್ಲಿರ್ತಕ್ಕಂಥದ್ದು. Class number 595, Kerala state kset Kannada question paper 2024. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನ ವಿಶ್ಲೇಷಣೆಗೊಳಪಡಿಸಿದ್ದೆ. ಅದರ ಮುಂದುವರೆದಂಥ ಭಾಗ ಇವತ್ತಿನ ತರಗತಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಎಲ್ಲರೂ ಇನ್ಸ್ಟಾಲ್ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ನೀವು ಪಡ್ಕೋಬೋದು. ನೀವೇನಾದರೂ ಮುಂಬರುವಂಥ FDA, SDA, Group C non technical ಅಥವಾ ಇತರೆ ಯಾವುದೇ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ ಜನವರಿ 5, 2025ರಿಂದ ಮಾರ್ಚ್ 31, 2025ರವರೆಗೆ ಒಂದು ಬ್ಯಾಚ್ ಕೋರ್ಸ್ ಇರುತ್ತೆ. ವ್ಯಾಕರಣ, ಸಾಹಿತ್ಯ ಚರಿತ್ರೆ ಮತ್ತು ಇತರೆ ಎಲ್ಲ ವಿಚಾರಗಳು ಆ ಬ್ಯಾಚ್ ಕೋರ್ಸಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ 7892382480 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. 3 ತಿಂಗಳು ಕ್ಲಾಸ್ ಇದ್ದರೆ ಒಂದು ವರ್ಷದವರೆಗೆ ಕ್ಲಾಸ್ ರೆಕಾರ್ಡಿಂಗ್ ಇರುತ್ತೆ. ಈಗಾಗಲೇ ಆಗಿರ್ತಕ್ಕಂಥ 6ರಿಂದ 7 ತರಗತಿಗಳ ರೆಕಾರ್ಡಿಂಗು ನಿಮಗಲ್ಲಿ ಲಭ್ಯ ಇರುತ್ತೆ. ಸಾಮಾನ್ಯ ಕನ್ನಡದಲ್ಲಿ ಉತ್ತಮವಾದಂಥ ಪ್ರಿಪ್ರೇಷನ್ನು ಮತ್ತು ನಿಮಗೇನಾದ್ರು ಸೋರ್ಸ್ ಬೇಕು ಅಂದರೆ ಆ ತರಗತಿಯಿಂದ ಸಮರ್ಥ ಅಕಾಡೆಮಿಯವರು ತಲುಪಿಸ್ತಾರೆ. ಎಲ್ರಿಗೂ ನಮಸ್ತೆ.
ಲಾಸ್ಟ್ ಕ್ಲಾಸಲ್ಲಿ 92ನೇ ಪ್ರಶ್ನೆವರೆಗೆ ನೋಡಿದ್ದು, ಕೆಲವು ದ್ರಾವಿಡ ಭಾಷೆಗಳಲ್ಲಿ ಕಾಣುವ ಘೋಷ ಮತ್ತು ಅಘೋಷ ಧ್ವನಿಮಗಳ ವಿನಿಮಯದ ಕುರಿತು ಮೊದಲು ಪ್ರಸ್ತಾಪಿಸಿದವರು ಯಾರು? Robert Caldwell. 91ನೇ ಪ್ರಶ್ನೆ, ರುದ್ರಗಣದಲ್ಲಿರುವ ಬಗೆಗಳು. ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಗಣ ಅಂದರೆ ಗುಂಪು. ಈ ಗಣಗಳಲ್ಲಿ ಮಾತ್ರಾಗಣ, ಅಂಶಗಣ ಮತ್ತು ಅಕ್ಷರಗಣ, ಮೂರು ಬಗೆ. ಮಾತ್ರೆಗಳ ಆಧಾರದ ಮೇಲೆ ಗಣ ವಿಂಗಡಣೆ ಮಾಡಿದ್ರೆ ಅದು ಮಾತ್ರಾಗಣ. ಕೆಲವೊಂದು 3 ಮಾತ್ರೆ ಗಣ ಇದ್ದಾವೆ, ಕೆಲವು 4 ಮಾತ್ರೆ ಗಣ ಇದ್ದಾವೆ, ಕೆಲವು 5 ಮಾತ್ರೆ ಗಣಗಳಿದ್ದಾವೆ. ಅಕ್ಷರಗಣದಲ್ಲಿ 3 3 ಅಕ್ಷರಕ್ಕೆ ಗಣ ವಿಂಗಡಣೆ ಮಾಡ್ತೀವಿ. 3 ಅಕ್ಷರದ 8 ಬಗೆಯ ಗಣವಿನ್ಯಾಸಗಳು ಕಂಡು ಬರ್ತವೆ. ಮಾತ್ರಾಗಣದಲ್ಲಿ 3 ಮಾತ್ರೆವು, 4 ಮಾತ್ರೆವು ಮತ್ತು 5 ಮಾತ್ರೆ ಗಣವಿನ್ಯಾಸಗಳು ಬರ್ತವೆ. ಅಂಶಗಣದಲ್ಲಿ 2 ಅಂಶದವು, 2 ಅಂಶ, 3 ಅಂಶ ಮತ್ತು 4 ಅಂಶ, 3 ಬಗೆಯ ಗಣವಿನ್ಯಾಸಗಳು ಕಂಡುಬರ್ತವೆ. ಅಂಶಗಣ 2 ಅಂಶ, 3 ಅಂಶ, 4 ಅಂಶ. 2 ಅಂಶದ್ದು ಬ್ರಹ್ಮಗಣ, 3 ಅಂಶದ್ದು ವಿಷ್ಣುಗಣ, 4 ಅಂಶದ್ದು ರುದ್ರಗಣ. ಈ ಬ್ರಹ್ಮಗಣದಲ್ಲಿ 4 ಬಗೆಯ ಗಣವಿನ್ಯಾಸಗಳು ಕಂಡುಬರ್ತವೆ. ವಿಷ್ಣುಗಣದಲ್ಲಿ 8 ಬಗೆಯ ಗಣವಿನ್ಯಾಸ ಕಂಡುಬರ್ತವೆ. ರುದ್ರಗಣದಲ್ಲಿ 16 ಬಗೆಯ ಗಣವಿನ್ಯಾಸ ಕಂಡುಬರ್ತವೆ. ಇವು ಸಂಕ್ಷಿಪ್ತವಾದಂಥ ವಿವರಣೆ. ಏನು ಬಗೆ ಅಂದರೆ ಇಷ್ಟೇ. ಈಗ ಉದಾಹರಣೆಗೆ ಇದು ಒಂದಂಶ, 2 ಅಂಶ, ಒಂದು ಬ್ರಹ್ಮಗಣ. ಅನಂತರದಲ್ಲಿ ಇದೊಂದು 1 2 ಅಂಶ, ಮೂರನೇದು 2 ಲಘು 1 ಅಂಶ, 1 ಗುರು 2 ಅಂಶ, ಅಂದರೆ 4 ಬಗೆ ಗಣವಿನ್ಯಾಸ ಬರ್ತವೆ ಅಂತ ಅಷ್ಟೇ ಇದರಲ್ಲಿ. ಅದೇ ರೀತಿ ಇದರಲ್ಲಿ 8, ಇದರಲ್ಲಿ 16. ಬ್ರಹ್ಮ 4, ವಿಷ್ಣು 8 ಬಗೆ, ರುದ್ರಗಣದಲ್ಲಿ 16 ಬಗೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, 3 ಲಘು ಇದ್ದಾಗ 2 ಅಂಶ, ಒಂದು ಗುರು 2 ಗುರು ಇದ್ದಾವೆ, ಇಲ್ಲಿ 2 ಅಂಶ. ಹಾಗೆ ಆರಂಭದ ಗಣದ ಆರಂಭದಲ್ಲಿ 2 ಲಘುವಿಗೆ 1 ಅಂಶ ಬರುತ್ತೆ. ಅದು ನಾನಿಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾಕೆಂದರೆ ಇದು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ರಿಲೇಟೆಡ್ ಆಗಿ ಮಾತ್ರ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. 1 2 ಅಂಶ, ಈ ರೀತಿ 4 ಬಗೆ ಗಣವಿನ್ಯಾಸ ಬರ್ತದೆ. 1 2 3 4. ಇನ್ನೂ ಕ್ಲಿಯರಾಗಿ ಬರೀಬೇಕು ಅಂದರೆ 4 ಬಗೆ, ಈ ರೀತಿ 8 ಬಗೆ ಬರ್ತವೆ, ಈ ರೀತಿ 16 ಬಗೆ ಬರ್ತವೆ. ನಿಮಗೆ ಇಲ್ಲಿ ಪ್ರಶ್ನೆ ಅಕ್ಷರಗಣದಲ್ಲಿ 3 ಮಾತ್ರೆ ಎಷ್ಟು ಗಣ ಬರ್ತವೆ, ಎಷ್ಟು ಬಗೆ ಗಣವಿನ್ಯಾಸ ಇದ್ದಾವೆ, 8 ಬಗೆ. ಅಂಶಗಣದಲ್ಲಿ 3 ರೀತಿ ಇದೆ, 2 ಅಂಶ, 3 ಅಂಶ, 4 ಅಂಶ. 2 ಅಂಶದ್ದು ಬ್ರಹ್ಮಗಣ, 3 ಅಂಶದ್ದು ವಿಷ್ಣುಗಣ, 4 ಅಂಶದ್ದು ರುದ್ರಗಣ. ಇಲ್ಲಿ ಬ್ರಹ್ಮಗಣದಲ್ಲಿ 4 ಬಗೆ, ವಿಷ್ಣುಗಣದಲ್ಲಿ 8 ಬಗೆ, ರುದ್ರಗಣದಲ್ಲಿ 16 ಬಗೆ. ಮಾತ್ರಗಣದಲ್ಲಿ ಕಂದ ಪದ್ಯದಲ್ಲಿ, ಷಟ್ಪದಿನಲ್ಲಿ ಬೇರೆ ಬೇರೆ ಥರ ಬರ್ತವೆ. ಇಲ್ಲೇನಂದರೆ 3 ಮಾತ್ರೆ ಗಣ ಇದ್ದಾವೆ, 4 ಮಾತ್ರೆ ಗಣ ಇದ್ದಾವೆ, 5 ಮಾತ್ರೆ ಗಣಗಳು ಇದ್ದಾವೆ. 6 ಮಾತ್ರೆ ಗಣಗಳು ಯಾವುದು ಇಲ್ಲ, ಬೇಕಾ ನೀವು ಅಬ್ಸರ್ವ್ ಮಾಡಿ. ಅದರಿಂದ ಕೇಳಿರುವಂಥ ಪ್ರಶ್ನೆ, ರುದ್ರಗಣದಲ್ಲಿ ಎಷ್ಟು ಬಗೆಗಳಿದ್ದಾವೆ ಅಂತ. ಕ್ಲಾಸ್ದು ಮೆಸೇಜ್ ಬರಲಿಲ್ವಾ? ಟೆಕ್ಸ್ಟ್ ಮೆಸೇಜ್ ಬರಲಿಲ್ಲ ಇವತ್ತು ಕ್ಲಾಸ್ ಇದೆ ಅಂತ? ರುದ್ರಗಣದಲ್ಲಿ 16 ಬಗೆ, ವಿಷ್ಣುಗಣದಲ್ಲಿ 8 ಬಗೆ. 90ನೇ ಪ್ರಶ್ನೆ, ರಸರತ್ನಾಕರ ಗ್ರಂಥವನ್ನು ರಚಿಸಿದವರು? ಸಾಳ್ವ, ಕುಂತಕ, ಎರಡನೇ ನಾಗವರ್ಮ, ಶ್ರೀ ವಿಜಯ.
ಸಾಳುವನ ಕೃತಿ ರಸರತ್ನಾಕರ. ಇಲ್ಲಿ ನಿಮಗೆ ಏನು ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿದ್ದಾರಲ್ಲ, ಇದರಲ್ಲಿ ಎರಡನೇ ನಾಗವರ್ಮ ಅಂತ ಇದೆ. ಅಂದರೆ ಕೀ ಆನ್ಸರ್ಗೆ ಕೆಲವೊಂದು ಸರಿ ಅಬ್ಜೆಕ್ಷನ್ ಆಗ್ತಾ ಇದ್ದಾಗ ಬದಲಾವಣೆಗಳು ಆಗಿಲ್ಲ. ಫೈನಲ್ ಕೀ ಆನ್ಸರ್ ನೋಡಿದೆ ನಾನು, ಅಲ್ಲೂ ಯಾವುದೇ ಬದಲಾವಣೆ ಇಲ್ಲ. ಒಂದು ವೇಳೆ ಆ ರೀತಿ ಇದ್ದರೆ ನೀವು ಅದನ್ನು ಬದಲಾವಣೆ ಮಾಡ್ಕೊಳ್ಳಿ. 89 ಜಂಬಣ್ಣ ಅಮರ ಚಿಂತ ಅವರ ಕವನ ಸಂಕಲನ ಯಾವುದು? ಶೋಕಗೀತೆ, ಮಣ್ಣಲ್ಲಿ ಬಿರಿದ ಅಕ್ಷರ, ಕಾವ್ಯ ಬಂತು ಬೀದಿಗೆ, ಕಪ್ಪು ಕಾವ್ಯ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಅಲ್ಲಿ ಅವ್ರು ಬಿಟ್ಟಿರೋ ಕೀ ಆನ್ಸರ್ಲಿ ಆಪ್ಷನ್ ಎ ಇದೆ, ಅದು ತಪ್ಪಾಗಿದೆ, ತಿದ್ದುಪಡಿ ಮಾಡ್ಕೊಳ್ಳಿ. ಕಪ್ಪು ಕಾವ್ಯ ಅರವಿಂದ್ ಮಾಲಗತ್ತಿ ಅವರದು, ಕಾವ್ಯ ಬಂತು ಬೀದಿಗೆ ರಂಜಾನ್ ದರ್ಗಾ, ಮಣ್ಣಲ್ಲಿ ಬಿರಿದ ಅಕ್ಷರ ಅಮರಚಿಂತ ಜಂಬಣ್ಣ ಅಥವಾ ಜಂಬಣ್ಣ ಅಮರಚಿಂತ. 88ನೇ ಪ್ರಶ್ನೆ, 2024ರಲ್ಲಿ ಕಣ್ಮರೆಯಾದ ಕನ್ನಡ ಕಾದಂಬರಿಕಾರರು. ಇದಕ್ಕೆ ಉತ್ತರ ಆಪ್ಷನ್ ಬಿ KT ಗಟ್ಟಿ. ಅವರು ಕೀ ಆನ್ಸರ್ ಪ್ರಕಟ ಮಾಡಬೇಕಾದ್ರೆ ವೇಣುಗೋಪಾಲ ಕಾಸರಗೋಡು ಅಂತ ಮಾಡಿದ್ದಾರೆ. ಅವರು 2005ರಲ್ಲೇ ಮರಣವಂತಾರೆ. ಇದನ್ನು ನೀವು ಕೀ ಆನ್ಸರ್ನ ಚೇಂಜ್ ಮಾಡ್ಕೊಳ್ಳಿ, ಏಕೆಂದರೆ ಕೆಲವೊಂದು ಸರಿ ಕೀ ಆನ್ಸರ್ಗಳು ಅಬ್ಜೆಕ್ಷನ್ನ ಫೈಲ್ ಮಾಡಿಲ್ಲ ಅಂದರೆ ಆ ಕೀ ಆನ್ಸರ್ಗಳು ಹಾಗೆ ಉಳ್ಕೊಂಡಿರ್ತವೆ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಿಮಗೇನಾದ್ರು ಇವತ್ತಿನ ಕ್ಲಾಸಲ್ಲಿ ಡೌಟ್ ಇದ್ದರೆ ಕೇಳಿ, ನಾಳೆ ಕ್ಲಾಸ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ, ಏನಾದ್ರು ಡೌಟ್ಸ್ ಇದ್ದರೆ ಟೆಲಿಗ್ರಾಮ್ ಅಥವಾ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ನೆಕ್ಸ್ಟ್ ಕ್ಲಾಸಲ್ಲಿ ಚರ್ಚೆ ಮಾಡೋಣಂತೆ. Thank you.